ಸರ್ದಾರನ್ನು ಸ್ಮರಿಸಿ ಅವರ ಜೀವನ ನಮ್ಮಲ್ಲಿ ಅಳವಡಿಸಿಕೊಂಡು ರಾಷ್ಟ್ರದ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುವೆನು. ಜೈ ಹಿಂದ್, ಜೈ ಭಾರತ್.
ಇಂದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭದ ಅಧ್ಯಕ್ಷರ, ಮುಖ್ಯ ಅತಿಥಿಗಳೇ, ಶಾಲೆಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ನನ್ನ ತಳಿಕೇರಿ ಗ್ರಾಮದ ಹಿರಿಯರೇ, ಇಂದು ನಮಗೆಲ್ಲ ಸಂತೋಷದ ದಿನ ಎಂದರೆ ಬ್ರಿಟಿಷರ ಬಂಧನದಿಂದ ಮುಕ್ತಿ ಪಡೆದ ದಿನವಾಗಿದೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಆಗಸ್ಟ್ ಹದಿನೈದರಂದು ನಮ್ಮ ಭಾರತ ದೇಶಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ನಮ್ಮ ಭಾರತ ದೇಶಕ್ಕೆ ಮಸಾಲ ವ್ಯಾಪಾರಕ್ಕೆ ಬಂದು ನೆಲೆಸಿ ನಮ್ಮನ್ನೇ ಆಳಿದ ಸ್ವಾತಂತ್ರ್ಯ ಪಡೆಯಲು ಹಲವಾರು ನಾಯಕರಾದ ಪೂಜ್ಯ ಗಾಂಧೀಜಿ, ನೆಹರು, ಬೋಸ್, ಬಾಲ್ ಗಂಗಾಧರ್ ತಿಲಕ್, ಭಗತ್ ಸಿಂಗ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಚಂದ್ರ ಚಂದ್ರಶೇಖರ್ ಆಜಾದ್ ಮಹಾನ್ ನಾಯಕರಾದ ಮಹಾನ್ ನಾಯಕರಾದ ಮಾರ್ಗದರ್ಶನದಲ್ಲಿ ಇಡೀ ದೇಶ ಜನತೆ ಹೋರಾಟ, ಚಳವಳಿ, ಸತ್ಯಾಗ್ರಹ ಮಾಡಿ ವಂದೇ ಮಾತರಂ ಎಂಬ ಭಾರತ ದೇಶವನ್ನು ಸ್ವಾತಂತ್ರ್ಯಗೊಳಿಸಿದರು. ನಮ್ಮ ಭಾರತ ದೇಶ ನಮ್ಮ ನಾವು ನೀವೆಲ್ಲ ಸ್ವತಂತ್ರವಾಗಿ ಇದ್ದೇವೆ ಎಂದರೆ ಎಂದರೆ ಹಿರಿಯರ ಫಲವಾಗಿದೆ. ಇಂದು ನಮ್ಮ ಇಂದು ಸ್ವ ಇಂದು ಇಂದು ದೇಶ ಕಡೆ ನೋಡುವಂತೆ ನೋಡುವಂತಾಗಿದೆ. ತಂತ್ರಜ್ಞಾನ, ಕೃಷಿ, ವ್ಯಾಪಾರ, ಕೈಗಾರಿಕೆ, ವೈದ್ಯಕೀಯ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ಭಾರತ ದೇಶ ಮುಂದೆ ಮುಂದೆ ಬಂದಿದೆ. ಇದನ್ನು ಭಾರತದ ಪ್ರಜೆಗಳಾದ ನಾವು ನೀವೆಲ್ಲರೂ ಕಾಪಾಡಿಕೊಂಡು ಹೋಗೋಣ ಎಂದು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಚಪ್ಪಾಳೆ. ಈಗ ಸೌಜನ್ಯ ಗೌಡರ್.
ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ನಮ್ಮ ನಾಗರಿಕರೇ, ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾವು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನ ದಿನಾಚರಣೆಯನ್ನು ಆಚರಿಸಲು ಸೇರಿದ್ದೇವೆ. ಸ್ವಾತಂತ್ರ್ಯಕ್ಕೆ ಮೊದಲು ನಮ್ಮ ದೇಶವು ಬ್ರಿಟಿಷರ ಕೈಯಲ್ಲಿ ಇತ್ತು. ಅವರು ಭಾರತೀಯರನ್ನು ಗುಲಾಮರಂತೆ ಕಾಣುತ್ತಿದ್ದರು. ಇದರಿಂದ ಬೇಸತ್ತ ಭಾರತೀಯ ಸತ್ಯಾಗ್ರಹವನ್ನು ಮಾಡಿದರು. ಅವರಲ್ಲಿ ಗಾಂಧೀಜಿ, ನೆಹರು, ಬೋಸ್, ತಿಲಕ್, ನಾಯ್ಡು, ಪಾಟೀಲ್, ತಾತ್ಯಾ ಟೋಪಿ, ಭಗತ್ ಕಾಯುತ್ತಾರೆ. ರೈತರು ಹಣ್ಣು ಹಣ್ಣು ಕೊಟ್ಟ ಸ್ವಾತಂತ್ರ್ಯವನ್ನು ಮುಂದಿನ ಪ್ರಜೆಗಳಾದ ನಾವು ನೀವೆಲ್ಲರೂ ಕಾಪಾಡಿಕೊಂಡು ಹೋಗೋಣ ಎಂದು ಹೇಳಿ ನನ್ನ ಈ ಚಿಕ್ಕ ಚಿಕ್ಕ ಭಾಷಣ ಮುಗಿಸುವೆನು. ಜೈ ಹಿಂದ್, ಜೈ ಭಾರತ್.
ಸಮಾರಂಭ ಅಧ್ಯ- ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುಗಳೇ, ಗುರುಮಾತೆಯರೇ ಹಾಗೂ ಸಹೋದರ ಸಹೋದರಿಯರೇ ಹಾಗೂ ತಳ್ಳಿಕೇರಿ ಗ್ರಾಮದ ಹಿರಿಯರೇ, ಇಂದು ನಾನು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಎರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನಮ್ಮ ಭಾರತದ ದೇಶವು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ಪಡೆಯಲಾಯಿತು. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯಕ್ಕಾಗಿ ಮಸಾಲ ವ್ಯಾಪಾರಕ್ಕಾಗಿ ಅದಕ್ಕೆ ಬಂದು ಭಾರತಕ್ಕೆ ಬಂದು ಸುಮಾರು ಎರಡು ಶತಮಾನದಲ್ಲಿ ನಮ್ಮನ್ನು ಗುಲಾಮರಂತೆ ಆಳಿದರು ಎಂದು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಅಭಿನಂದನೆಗಳು ವಿದ್ಯಾರ್ಥಿನಿಗೆ.
ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಬ್ರಿಟಿಷರ ಆಳ್ವಿಕೆಯಿಂದ ಭಾರತವು ಸ್ವಾತಂತ್ರ್ಯ ಪಡೆದ ಸವಿನೆನಪಿಗಾಗಿ ನಾವು ನಮ್ಮ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ಸ್ವಾತಂತ್ರ್ಯ ದಿನವು ರಾಷ್ಟ್ರೀಯತೆ ಮತ್ತು ಏಕತೆಯ ಶಕ್ತಿಯನ್ನು ಪ್ರದರ್ಶಿಸುತ್ತದೆ. ಇಂದು ಇದು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾದ ನವಭಾರತದ ಉದಯವನ್ನು ನಮಗೆ ನೆನಪಿಸುತ್ತದೆ. ಇಂದು ನಾವು ಸ್ವಾತಂತ್ರ್ಯ ತಂದುಕೊಟ್ಟ ಅನೇಕ ಗಣ್ಯರನ್ನು ನೆನೆಯುತ್ತೇವೆ. ಈ- ನಮ್ಮ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಮಹನೀಯರಿಗೆ ಗೌರವ ಸಲ್ಲಿಸುತ್ತದೆ. ಇಂದು ನಮ್ಮ ದೇಶ ರಾಜಕೀಯ, ಆರ್ಥಿಕ ಬೆಳವಣಿಗೆಗಳನ್ನು ಇಡೀ ಜಗತ್ತಿಗೆ ಪ್ರದರ್ಶಿಸಲಾಗುತ್ತದೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಅಭಿನಂದನೆಗಳು ವಿದ್ಯಾರ್ಥಿಗೆ. ಗಂಗಾಧರ ಬಡಿಗೆ.
ಶುಭ ಮುಂಜಾನೆ. ಈ ಸುಂದರ ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಹಿರಿಯರೇ, ನಮ್ಮ ಶಾಲೆ ಗುರುಗಳೇ, ಗುರು ಮಾತೆಯರೇ, ನನ್ನ ಸಹಪಾಠಿಯರೇ, ನನ್ನ ಸಹೋದರ ಸಹೋದರಿಯರೇ, ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳುತ್ತೇನೆ. ನಮ್ಮ ದೇಶವು ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕಿತು. ಈ ಸ್ವಾತಂತ್ರ್ಯಕ್ಕಾಗಿ ಈ ಸ್ವಾತಂತ್ರ್ಯಕ್ಕಾಗಿ ನಮ್ಮ ದೇಶದ ಮಾನ್ಯರಂತ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಬಾಲ್ ಗಂಗಾಧರ್ ತಿಲಕ್ ಇನ್ನು ಅನೇಕ ಮಾನ್ಯರು ತಮ್ಮ ಪ್ರಾಣ ಬಲಿದಾನದಿಂದ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋಣ ಎಂದು ನನ್ನ ಭಾಷಣ ಮುಗಿಸ್ತೇನೆ. ಜೈ ಜೈ ಕರ್ನಾಟಕ. Independence Day is the celebrating of our freedom. We should be grateful to our freedom fighters. I am I am proud to be. I love my country very much. Thank you. Jai Hind, Jai Bharat.
ಒಂದು ವಿದ್ಯಾರ್ಥಿಗೆ ವಂದನೆಗಳು. ಈಗ ಮಲ್ಲಿಕಾರ್ಜುನ ಹಿಟ್ನಳ್ಳಿ. ಮುಂದಿನ ತಯಾರಿ ಶ್ರಾವಣಿ.
ಅಧ್ಯಕ್ಷರೇ, ಅತಿಥಿಗಳ, ಮುಖ್ಯ ಗುರುಗಳೇ, ಶಿಕ್ಷಕ ಶಿಕ್ಷಕಿಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಇವತ್ತು ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ ಬಯಸುತ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಅದಕ್ಕೂ ಮುಂಚೆ ಬ್ರಿಟಿಷರು ಆಳುತ್ತಿದ್ದರು. ಸಾಂಬಾರ್ ಪದಾರ್ಥಗಳನ್ನು ಮಾರುತ್ತಾ ತಕ್ಕಡಿ ಹಿಡಿದುಕೊಂಡು ನಮ್ಮ ದೇಶಕ್ಕೆ ಬಂದು ಅವರ ಅವರ ಕಪಿಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮನ್ನು ಆಳತೊಡಗಿದರು. ಅವರು ಹೇಳಿದ ಹಾಗೆ ನಾವು ಕೇಳಬೇಕಾಗಿತ್ತು. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆಯಿಂದ ಅವರಿಗೆ ಅದು ನಮ್ಮ ಅಸಹ್ಯಕರಾಗಿತ್ತು. ಮುಂದೆ ಜಾಗೃತವಾಗಿ ಗಾಂಧೀಜಿಯವರ ಮುಂದಾಳತ್ವದಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಾದ ವಲ್ಲಭಾಯ್ ಪಟೇಲ್, ಜವಾಹರ್ಲಾಲ್.
ಡ್ಯಾನ್ಸ್ ಮಾಡಕ ಒಟ್ಟೋದಿದೆ ಗ್ಯಾಂಗ್.
President, Chief Guest, dear headmaster, teachers and lovely friends, and dear Tallikere peoples. Today I am speech on seventy-eighth Independence Day. India got the freedom from the British government managed by non-violence. So many political leaders like Gandhiji, Nehru, Bose, Bose, James, Bhagat Singh, Patel, Chennamma. It is I, I am friend of my country.
ಅಲ್ಲಿ ನೋಡು Shravani.
Country we should celebrating This national festival, your I love my India. Jai Hind, Jai Bharat Mate.
ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮರನ್ನು ನಾವು ನೆನಪಿಸಿಕೊಳ್ಳಬೇಕು. ಲಕ್ಷಾಂತರ ಜನರ ತ್ಯಾಗವನ್ನು ನಾವು ಮರೆಯಬಾರದು. ತ್ರಿವರ್ಣ, ಭಾರತೀಯರ ತ್ರಿವರ್ಣ ಧ್ವಜ ಮೂರು ಬಣ್ಣ ಬ- ಮೂ- ಬಣ್ಣ ಮೂರು ಪಶ್ಚಿಮದಲ್ಲಿ ಹೊಂದಿದೆ. ಕೇಸರಿ ಬಣ್ಣ ಧೈರ್ಯ ತ್ಯಾಗವನ್ನು ಪ್ರತಿನಿಧಿಸಿದರೆ, ಬಿಳಿ ಬಣ್ಣ ಸತ್ಯ ಶಾಂತಿ ಪ್ರತಿನಿಧಿಸಿದರೆ, ಬಿಳಿ ಹಸಿರು ಬಣ್ಣ ಸಮೃದ್ಧಿಯನ್ನು ಪ್ರತಿನಿಧಿಸಿದರೆ, ಅಶೋಕ್ ಚಕ್ರ ನಿಯಮಗಳು ಪ್ರತಿನಿಧಿಸಿದರೆ, ಸ್ವಾತಂತ್ರ್ಯಕ್ಕಾಗಿ ಮೂರು ಭೂತ ಹಕ್ಕಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟವರು ವೀರರನ್ನು ಸ್ಮರಿಸುತ್ತಾ ಈ ಭಾಷಣವನ್ನು ಮುಗಿಸುತ್ತೇನೆ. ನನಗೆ ಮಾತನಾಡುವ ಅವಕಾಶ ಇಲ್ಲವೇ ಕಲ್ಪಿಸಿದ್ದಕ್ಕೆ ನೀವೆಲ್ಲ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
Pleasure to deliver a welcome speech on this day. As you know, today is most important day in Indian history. Today we are celebrating seven. Today we are ce- celebrating seventy-eight National Independence Day of India. India become of India. India become independent on fifth August one thousand nine hundred forty-seven from a cruel British rule. This independence we got was a result of lot of sacrifices and struggles. You are great freedom fighters like Bhagat Singh, Subhash Chandra Bose, Mahatma Gandhi. Today we are fortunate that we are born in an born in an independent country and we and we have we have our own fundamental rights. I love my country very much. Thank you. Jai Hind, Jai Bharat.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಹುಲಿಗೆಮ್ಮ. ಇಂದು ನಾವು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. ಮೊದಲನೆಯದಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನಮ್ಮ ಭಾರತಕ್ಕೆ ಈ ದಿನ ಸ್ವಾತಂತ್ರ್ಯ ಸಿಕ್ಕಿತು. ಈ ಸ್ವಾತಂತ್ರ್ಯ ನಮ್ಮ ಸ್ವಾತಂತ್ರ್ಯದ ಆಚರಣೆಯಾಗಿದೆ. ನಾವೆಲ್ಲರೂ ನಮ್ಮ ಸ್ವಾತಂತ್ರ್ಯಗಾರರಿಗೆ ಕೃತಜ್ಞತರಾಗಿರಬೇಕು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಸವಿ ನೆನಪಿಗಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಲಾಗುತ್ತದೆ ಮತ್ತು ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. ಮತ್ತು ನಾನು ಭಾರತೀಯಳಾಗಿರುವುದಕ್ಕೆ ಹೆಮ್ಮೆ ಪಡುತ್ತೇನೆ ಮತ್ತು ನನ್ನ ದೇಶವನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
Good morning to everyone. I am Vishnu Laigundi. Today I am here to Tell you about Independence Day. On this day, seventy-eight years ago, India, after a freedom struggle of two hundred, got free from British rule. It is an important day to remember the brave soldiers India. Uh, remember the remembering them, we also conduct Independence Day. On this day festivities, the Prime Minister host host Tiranga at this host Tiranga at this uh, got free from got free from to I, I followed it with my country. I love all my.
It is our national festival. We celebrate fifth August every year. We got freedom on fifth August nineteen forty-seven for the British rule. I am very proud to be an Indian and I love my country very much. Thank you. Jai Hind, Jai Bharat.
ಸ್ವತಂತ್ರ ದಿನಾಚರಣೆ ಆಚರಿಸುತ್ತೇವೆ. ನಮ್ಮ ನಮ್ಮ ಭಾರತ ನಮ್ಮ ದೇಶವು ಆಗಸ್ಟ್ ಹದಿನೈದು ಒಂದು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟಿಷ್ ಆಡಳಿತದಿಂದ ಸ್ವತಂತ್ರವಾಯಿತು. ಬ್ರಿಟಿಷರು ಸುಮಾರು ಏಳ್ನೂರು ವರ್ಷ ಕಾಲ ಭಾರತವನ್ನು ಆಳಿದರು. Mahatma Gandhiji, Bhagat Singh, Lal Bahadur Shastri, doctor B R Ambedkar, Chandrashekhar Azad ಮುಂತಾದ ಅನೇಕ ಸ್ವತಂತ್ರ ಹೋರಾಟಗಾರರು ಧೈ ಸ್ವತಂತ್ರ ಹೋರಾಟಗಾರರು ನಮ್ಮ ದೇಶ ಸ್ವತಂತ್ರಕ್ಕಾಗಿ ಹೋರಾಡಿದರು. ಈ ದಿನ ಸ್ವತಂತ್ರ ಹೋರಾಟಗಾರರು ಧೈರ್ಯ, ನಿಸ್ವಾರ್ಥಕ ತ್ಯಾಗವನ್ನು ನೆನಪಿಸುವ ಜನ ದಿನವಾಗಿದೆ ಎಂದು ತಿಳಿಯುತ್ತಾ ಈ ನನ್ನ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
ಡೇರಿಂಗ್ ಬರತ್ ನಡೀತ.